ಗುರು ಹಿರಿಯರು, ಯುವಕರು ಸ್ವಯಂ ಪ್ರೇರಿತವಾಗಿ ಕೂಡಿಕೊಂಡು 8ರಂದು ಜರುಗಲಿರುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಮಾಜಿ ಸಚಿವರಾದ ಶ್ರೀ ಎ.ಬಿ. ಪಾಟೀಲ್ ಹಾಗೂ ಮಾಜಿ ಸಂಸದರಾದ ಶ್ರೀ ರಮೇಶ್ ಕತ್ತಿ ಮತ್ತು ಶಾಸಕ ಪಕ್ಷಾತೀತವಾಗಿ ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ಪ್ರತಿಜ್ಞೆ ಮಾಡುತ್ತೇವೆ. ಪೆನಲಿನ ಗೆಲುವಿಗೆ ತನು ಮನದಿಂದ ಶ್ರಮಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ಈ ಜೈ ಘೋಷಣೆ ಹಾಕಬೇಕು ತಾವೆಲ್ಲರೂ. ಶ್ರೀ ಎ.ಬಿ. ಪಾಟೀಲ್ ಅವರಿಗೆ, ಶ್ರೀ ರಮೇಶಣ್ಣ ಕತ್ತಿ ಅವರಿಗೆ, ಶ್ರೀ ನಿಖಿಲಣ್ಣ ಕತ್ತಿ ಅವರಿಗೆ, ಶ್ರೀ ವಿನಯಗೌಡ ಪಾಟೀಲ್ ಅವರಿಗೆ. ಏನೇ ಬರಲಿ, ನಮ್ಮ ತಾಲೂಕು, ನಮ್ಮ ತಾಲೂಕು. ಬರುವ ಸೆಪ್ಟೆಂಬರ್ 28ರಂದು ಜರುಗಲಿರುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವು ನಮ್ಮ ಸಂಪೂರ್ಣ ಬೆಂಬಲವನ್ನು ಮಾಜಿ ಸಚಿವರಾದ ಶ್ರೀ ಎ.ಬಿ. ಪಾಟೀಲ್ ಹಾಗೂ ಮಾಜಿ ಸಂಸದರಾದ ಶ್ರೀ ರಮೇಶ್ ಕತ್ತಿ ಮತ್ತು ಶಾಸಕರಾದ ಶ್ರೀ ನಿಖಿಲ್ ಕತ್ತಿ ಇವರ ಪೆನಲ್ಲಿಗೆ ಪಕ್ಷಾತೀತವಾಗಿ ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ಕಾಯ, ವಾಚ, ಮನಸ ನಮ್ಮ ಸಂಪೂರ್ಣ ಬೆಂಬಲವನ್ನು ಆತ್ಮಸಾಕ್ಷಿಯಾಗಿ ನೀಡುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ, ಪ್ರತಿಜ್ಞೆ ಮಾಡುತ್ತೇವೆ. ಪೆನಲಿನ ಗೆಲುವಿಗೆ ತನು ಮನದಿಂದ.